ನಮಸ್ಕಾರ ಎಲ್ಲರಿಗೂ, Sai's kitchenಗೆ ಸ್ವಾಗತ. ಇವತ್ತು ಸಬ್ಬಕ್ಕಿ ಸಂಡಿಗೆ ಮಾಡುವುದು ಹೇಗೆ ಅಂತ ನೋಡೋಣ. ಪಾತ್ರೆಗೆ ಒಂದು ಪಾವಿನಷ್ಟು ಸಬ್ಬಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡು ಸಲ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೆ 1.25 ಪಾವಿನಷ್ಟು ನೀರನ್ನ ಹಾಕ್ಬಿಟ್ಟು ನಾನು ಇದನ್ನು ನೆನೆ ಇಡ್ತಾ ಇದ್ದೀನಿ. ಇದು 4ರಿಂದ 6 ಗಂಟೆ ಕಾಲ ಇಡ್ಬೋದು ಅಥವಾ ಇಡೀ ರಾತ್ರಿ ನೆನೆ ಇಡ್ಬೋದು. ಈಗ ನೋಡಿ, ಇದು ನೆಂದಿದೆ. ಈಗ ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ಒಂದು ದಪ್ಪ ತಳದ ಪಾತ್ರೆನಲ್ಲಿ ಅಥವಾ ಪ್ರೆಷರ್ ಕುಕ್ಕರ್ ಇದ್ದರೆ ಪ್ರೆಷರ್ ಕುಕ್ಕರ್ನಲ್ಲಿ ದೊಡ್ಡದ ಪಾತ್ರೆನ ಇಟ್ಕೋಬೇಕು. ಒಂದು ಪಾವಿಗೆ ನಾನು ಇಲ್ಲಿ 5 ಲೋಟದಷ್ಟು ನೀರನ್ನ ಹಾಕ್ತಾ ಇದ್ದೀನಿ. 1:5 ರೇಷಿಯೋದಲ್ಲಿ ನೀರು ಹಾಕ್ತಾ ಇದ್ದೀನಿ. ಇದು ಕುದಿಬೇಕು, ಚೆನ್ನಾಗಿ ಕುದೀತಾ ಇದೆ ಈಗ ನೋಡಿ. ಈಗ ಇದಕ್ಕೆ ನೆನೆಸಿಟ್ಟಿರುವಂತಹ ಸಬ್ಬಕ್ಕಿನ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಇದು ಟ್ರಾನ್ಸ್ಪರೆಂಟ್ ಆಗುವ ತನಕನೂ, ಈಗ ನಮಗೆ ಬೆಳ್ಳಗೆ ಕಾಣಿಸ್ತಾ ಇದೆ ಅಲ್ವಾ, ಅದಿಷ್ಟು ಟ್ರಾನ್ಸ್ಪರೆಂಟ್ ಆಗೋ ತನಕನೂ ನಾವು ಇದನ್ನು ಕುದಿಸ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡಿ, ಇದು ಕುದೀತಾ ಇದೆ. ಕೆಲವೊಂದು ಕಾಳುಗಳು ಟ್ರಾನ್ಸ್ಪರೆಂಟ್ ಆಗಿದೆ, ಕೆಲವೊಂದೆಲ್ಲ ಹಾಗೆ ಇನ್ನೂ ವೈಟ್ ಇದೆ. ಅದು ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿ ತನಕನೂ ನಾವು ಕುದಿಸ್ಕೋಬೇಕಾಗತ್ತೆ. ಆವಾಗ ಆವಾಗ ಮಧ್ಯೆ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂತಂದರೆ ಸೀದು ಹೋಗುತ್ತೆ. ಈಗ ಸಬ್ಬಕ್ಕಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ ಕಂಪ್ಲೀಟ್ಲಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟನ್ನು ಉಪ್ಪು ಹಾಕ್ತಾ ಇದ್ದೀನಿ. ಅಂದಾಜು ಒಂದು ಪಾವಿಗೆ 1 ಸ್ಪೂನ್ ಉಪ್ಪನ್ನ ಹಾಕಿದ್ದೀನಿ ನಾನು. ಈಗ ಇದಕ್ಕೆ ಖಾರನೂ ಕೂಡ ಹಾಕ್ಕೊಂಡಿದ್ದೀನಿ. ಹೀಗೆ ಪ್ಲೇನ್ ಕೂಡ ಮಾಡ್ಕೋಬೋದು, ಬರೀ ಉಪ್ಪು ಹಾಕ್ಬಿಟ್ಟು. ಈ ಖಾರಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು 6 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಜೀರಿಗೆ ಮತ್ತು ಅದಕ್ಕೆ ಇಂಗನ್ನ ಬೆರೆಸಿ ಅಲ್ಲಿ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದು ಒಂದು 5ರಿಂದ 10 ನಿಮಿಷ ಕುದಿಬೇಕು. ಇದು ಕುದ್ದಾದ ನಂತರ ಇದನ್ನು ಒಂದು 10-15 ನಿಮಿಷ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಸಬ್ಬಕ್ಕಿ ಪೂರ್ತಿ ಬೆಂದಾದ ನಂತರನೇ ನಾವು ಖಾರನ ಹಾಕಬೇಕಾಗತ್ತೆ, ಇಲ್ಲ ಅಂದರೆ ನಿಧಾನವಾಗಿ ಬೇಯುತ್ತೆ. ಸಬ್ಬಕ್ಕಿ ಗಂಜಿನ ಪ್ಲಾಸ್ಟಿಕ್ ಶೀಟ್ ಮೇಲೆ ನಾನು ಹರಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ತೊಗೊಂಡು ಹರಡ್ಕೋಬೋದು ಅಥವಾ ಸೌಟು ತೊಗೊಂಡು ಹರಡ್ಕೋಬೋದು. ಇದನ್ನು ಬಿಸಿಲಿನಲ್ಲಿ ಒಣಗಿಸ್ಬೇಕಾಗತ್ತೆ. ಕನಿಷ್ಠ ಪಕ್ಷ 2ರಿಂದ 3 ದಿನ ಒಣಗಿಸ್ಬೇಕಾಗತ್ತೆ. ಮೊದಲನೇ ದಿನಕ್ಕೆ ಮೇಲ್ಗಡೆ ಎಲ್ಲ ಒಣಗಿರುತ್ತೆ, ಎರಡನೇ ದಿನಕ್ಕೆ ತಿರುವು ಹಾಕಿ ಒಣಗಿಸ್ಕೋಬೇಕು. ಇದು ಮೊದಲನೇ ದಿನದ್ದು. ಈಗ ನೋಡಿ, ತಿರುವು ಹಾಕ್ತಾ ಇದ್ದೀನಿ. ಇದು ಅರ್ಧಕ್ಕರ್ಧ ಈಗ ಒಣಗಿದೆ, ಈ ಕೆಳಗಿನ ಭಾಗ ಒಣಗಬೇಕು. ಇದನ್ನು 2ರಿಂದ 3 ದಿನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು. ಚೆನ್ನಾಗಿ ಒಣಗಿಸ್ಕೊಂಡ್ವಿ ಬಿಸಿಲಿನಲ್ಲಿ ಅಂತಂದರೆ ವರ್ಷ ಪೂರ್ತಿ ಇಟ್ಕೋಬೋದು ನಾವು.
ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಎಣ್ಣೆ ಹಾಕಿದರೆ ಮೊಗ್ಗು ವಾಸನೆ ಬರ್ತದೆ. ಭಾಳ ದಿನಗಳು ಇಟ್ವಿ ಅಂತಂದರೆ ಮೊಗ್ಗು ವಾಸನೆ ಬರುತ್ತೆ. ಈಗ ಇದು ನೋಡಿ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದನ್ನು ಎಣ್ಣೆಯಲ್ಲಿ ಕರೆದು ನೋಡೋಣ. ನೋಡಿ, ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಹಾಗೆ ಬಾಯಿನಲ್ಲಿಟ್ಟರೆ ಕರಗಂಗಿರುತ್ತೆ. ನೀವು ಇದಕ್ಕೆ ಟೊಮೆಟೊ ಹಾಕಿ ಮಾಡ್ಕೋಬೋದು ಅಥವಾ ಪುದೀನ ಹಾಕಿ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಖಾರ ಇಷ್ಟಪಡಲಿಲ್ಲದವರು ಬರೀ ಉಪ್ಪು ಹಾಕಿ ಪ್ಲೇನಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಅರಳುತ್ತೆ. ಇದನ್ನು ಬೇಸಿಗೆಗಾಲದಲ್ಲಿ ಮಾಡಿಟ್ಕೋಬೇಕು. ಈಗ ನೋಡಿ ಇದಾಗಿದೆ. ವರ್ಷಗಟ್ಟಲೆ ನಾವು ಇಟ್ಕೋಬೋದು. ನೋಡಿ ಈಗ ಎಷ್ಟು ಚೆನ್ನಾಗಾಗಿದೆ. ಸಬ್ಬಕ್ಕಿ ಸಂಡಿಗೆ ರೆಡಿಯಾಗಿದೆ. ಧನ್ಯವಾದಗಳು.